मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
చక్రం ప్రభావంతో మొత్తం నీటితో నిండిపోయింది. ఏమిట్రా ఇంత కష్టపడి సంపాదించుకున్నా, భగవంతునే ప్రసన్నం చేసుకున్నా సంపాదించుకుంది అని లలితాదేవి ఆ అరణ్యానికి విచ్చేసి, అమ్మ అనుగ్రహించాడమ్మా పరమాత్మ, కానీ అనుగ్రహ
అన్నవరం వాస గోవింద గోవింద ఆదినారాయణ. అందరూ కూడా కూర్చోండి.
యజ్ఞాలన్నీ నిర్వీర్యమైపోతున్నాయి. ఈ కలి ప్రభావం లేని ప్రదేశం ఏదైనా ఉంటే తెలియ ఏ మొనైనా సరే, మీరు పూలు గుచ్చేటువంటి సూటికి వెళ్ళిన మొనైనా, ఏ పెన్ను కుట్టేటువంటి మొనైనా సరే నేమి అని పిలుస్తారు. ఆ చక్రం కూడా నిమిషకాల్లో చుట్టి వచ్చి అరణ్యాన్ని దాటి ఇలా ఎక్కితే ఒక గంటలో కాస్త కిలోమీటర్ దాటడానికి విశ్వం పరీక్ష చేసిన ఒక నిమిషంలో లాగా రోబో సినిమాలో రోబో స్కాన్.
ಆದಿನಾರಾಯಣ ಸ್ವಾಮಿ ಎಲ್ಲೋಡಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದು ನನ್ನ ಪರ್ಸ್ನಲ್ ಕಾರ್ಯಕ್ರಮ ಮಾಡಿದಾಗ ತುಂಬ ಜನ ನಮ್ಗೆ ಹೇಳಿದ್ರು, ನಾವು ಸೇರ್ಕೊಳ್ತೀವಿ ನಿಮ್ಮ ಜೊತೆಯಲ್ಲಿ ಅಂತ ಹೇಳಿದ್ರು. ಸರಿ, ಮತ್ತೆ ನಾವೆಲ್ಲ ಸೇರಿಕೊಂಡು ಎಲ್ಲೋಡಲ್ಲಿ ಅರವತ್ತೈದು ಅಡಿ ಗೋಪುರ ಮಾ ನಡೆಸ್ಕೊಟ್ವಿ. ಎರಡು ಸಾವಿರದ ಒಂಬತ್ತರಲ್ಲಿ ಬಾಗೇಪಲ್ಲಿ ಹತ್ರ, ಅದೇ ನಮ್ಮ ಮನೆ ದೇವರು.
ಬಾಗೆ ಗುಡಿಬಂಡ
ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮ ಮನೆ ದೇವರಿರೋದು ಬೆಟ್ಟದ ಮೇಲೆ, ಅದು ಆರುನೂರೈವತ್ತು ಮೆಟ್ಲು ಹತ್ತಬೇಕು, ಒಂದು ವಾರ ನಡ್ಕೊಂಡು ಹೋಗ್ಬೇಕು. ಅದಕ್ಕೆ ಶೆಲ್ಟ್ರು, ಓಡಾಡೋಕ್ಕೆ ಸ್ಟೆಪ್ಸು ಇವೆಲ್ಲ ಹನ್ನೊಂದರಲ್ಲಿ ಶುರು ಮಾಡಿ ಹದಿಮೂರಲ್ಲಿ ಅದು ನಾವು ಜನಕ್ಕೆ ಪಬ್ಲಿಕ್ಕಿಗೆ ಅನುಕೂಲ ಆಯಿತು. ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನೈದರಲ್ಲಿ ಮತ್ತೆ ಬೆಂಗಳೂರಲ್ಲಿ ಇದೇ ಥರ ಕಾರ್ಯಕ್ರಮ ನಡೆಸ್ಕೊಟ್ವಿ. ಎರಡು ಸಾವಿರದ ಹದಿನೆಂಟರಲ್ಲಿ ಶಿರಡಿಲಿ ಬೆಂಗಳೂರು ಆದಿ ಸಾಯಿ ಭವನ್ ಅಂದ್ಬಿಟ್ಟು ನಮ್ಮದೇ ಆದ ಒಂದು ಚೌಟ್ರಿ ಓಪನ್ ಮಾಡಿದ್ವಿ. ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೆರಡರಲ್ಲಿ ಹದಿನೆಂಟು ಸಾವಿರ ಬೆಟ್ಟದಲ್ಲೇ ಇನ್ನೊಂದು ಕುಂಭಾಭಿಷೇಕ ಮಾಡಿದ್ವಿ, ಕಲ್ಯಾಣೋತ್ಸವ.
ಕುಂಭಾಭಿಷೇಕ.
ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಕಲ್ಯಾಣೋತ್ಸವ ಮಾಡ್ತಾ ಇದ್ವಿ. ನಮ್ಮ ಎಲ್ಲ ಭಕ್ತಾದಿಗಳಿಗೂ ತುಂಬಾ ನಮ್ಮ ದೇವರಿಗೆ ನಡ್ಕೊಂಡ್ಮೇಲೆ ತುಂಬ ಅನುಕೂಲ ಆಗಿದೆ. ಎಲ್ಲರೂ ತುಂಬ ಹ್ಯಾಪಿ ಆಗಿದ್ದಾರೆ. ಯಾವಾಗ ಈ ನಾವು ಈ ಕಾರ್ಯಕ್ರಮ ಮಾಡಬೇಕು ಅಂದಾಗ ಎಲ್ಲರೂ ನಮ್ಮ ಒಟ್ಟಿಗೆ ಸೇರಿ ನಮ್ಮ ಚಾರಿಟೇಬಲ್ ಟ್ರಸ್ಟಿಂದ ಸಾಯಂಕಾಲ ಕಾರ್ಯಕ್ರಮ ನಾಲ್ಕುವರೆಗೆ ಸೀತಾರಾಮ ಕಲ್ಯಾಣೋತ್ಸವ, ನಾಳೆ ಬೆಳಿಗ್ಗೆ ಆದಿನಾರಾಯಣ ಸ್ವಾಮಿ ಕಲ್ಯಾಣ ಪೂಜೆ ಇದೆ. ಹನ್ನೆರಡು ಗಂಟೆಗೆ
ಆದಿನಾರಾಯಣ ಸ್ವಾಮಿ ಸಹಸ್ರ ಕಳಸಾಭಿಷೇಕ, ತದನಂತರ ಬಂದು ತಿರುಪಾವಡಿ ಸೇವೆ ಅಂತ ಮಾಡ್ತೀವಿ. ಒಂದು ಐನೂರು ಅಕ್ಕಿ ಹಾಕ್ಬಿಟ್ಟು ಅದರಲ್ಲಿ ದೇವ್ರನ್ನ ತೆಗೆ ಆಕಾರ ಮಾಡಿಬಿಟ್ಟು ಅದಕ್ಕೆ ಎಲ್ಲ ಹಣ್ಣು ಹಂಪಲಿಟ್ಟು ಪೂಜೆ ಮಾಡಿ ಎಲ್ಲ ಭಕ್ತಾದಿಗಳಿಗೂ ಅದನ್ನೇ ಹಂಚ್ತೀವಿ. ಅದಾದ ತಕ್ಷಣ ಈವ್ನಿಂಗ್ ಬಂದು ಸತ್ಯನಾರಾಯಣ ಸ್ವಾಮಿ ಕಲ್ಯಾಣೋತ್ಸವ, ಆದಿನಾರಾಯಣ ಸ್ವಾಮಿ ಕಲ್ಯಾಣೋತ್ಸವ. ಇದಾದಮೇಲೆ ತಿರುವೀಧಿ ಉತ್ಸವ ಇರುತ್ತೆ.
ರಾತ್ ಮುಂದಿನ ಕಾರ್ಯಕ್ರಮ ನಮ್ಮ ಬೆಟ್ಟದಲ್ಲಿ ಐವತ್ತಡಿ ಎತ್ತರದಲ್ಲಿ ಬೆಟ್ಟದ ಮೇಲೆ ಹತ್ತೋಕ್ ಮೊದಲು ಆಂಜನೇಯ ಮತ್ತು ಗರುಡನ ಮಾಡಬೇಕು ಅಂತ ನಮ್ಮ ಎಲ್ಲರೂ ಸಂಕಲ್ಪ ಆಗಿದೆ. ಅವ್ರ ದೇವ್ರ ದಯೆ ಇದ್ದು ನಮ್ಗೆ ಚೆನ್ನಾಗಿ ನಡೆಸ್ಕೊಟ್ರೆ ಆದಷ್ಟು ಬೇಗನೆ ಮುಗಿಸ್ತೀವಿ.
ಅದೊಂದೇ ಅಲ್ಲ, ಶಿಕ್ ಅದ್ರ ಮಧ್ಯದಲ್ಲಿ ಚಕ್ರಾದಿ ಮಂಡಲ ಅಂತ ಮಾಡಬೇಕು ಅಂತ ಇದ್ದೀವಿ. ಆ ದೇವ್ರ ಪ್ರೇರಣೆ ಇತ್ತು ಅಂದರೆ ಅದೇನಾದರೂ ಆಯಿತು ಅಂದರೆ ಇಲ್ಲಿ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಚಕ್ರ, ನಮ್ಮ ಸುದರ್ಶನ ಚಕ್ರ ಅಂತಾರಲ್ಲ, ಆ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಆ ದೇವ್ರ ಪ್ರೇರಣೆ ಅದಕ್ಕೋಸ್ಕರನೇ ಕಲ್ಯಾಣ ಅದೊಂದು ಮುಗಿದ್ರೆ ನಮಗೂ ಒಂದು ನಾವು ಮಾಡಿದ್ದಕ್ಕೊಂದು ಸಾರ್ಥಕ ಅಂತ ನಾವು ತಿಳ್ಕೊ ಬಂದು ನಲ್ವತ್ತು ಜನ ಭಾಗವಹಿಸಿದ್ದಾರೆ. ನಾಳೆ ಬಂದು ಅರವತ್ತು ಜನದವರೆಗೂ ಭಾಗವಹಿಸ್ತಾರೆ. ಆಮೇಲೆ ಇವತ್ತು ಸಾಯಂಕಾಲ ಬಂದು ಅರವತ್ತು ಜನ ಭಾಗವಹಿಸ್ತಾರೆ. ಟೂ ತೌಸಂಡ್ ನೈನಿಂದನೂ ಮಾಡ್ತಾ ಇದ್ದೀವಿ. ಇವಾಗ ನಾ ಇದು ನಾಲ್ಕನೇದು ನಾವು ಮಾಡ್ತಾ ಇರ್ತೀವಿ.
ಅದೇ ಪ್ರತಿ ಎರಡು ವರ್ಷಕ್ಕೆ ಒಂದೊಂದ್ಸಲ ಮಾಡ್ತಾ ಇರ್ತೀವಿ. ಬಟ್ ಒಂದು ವರ್ಷದಲ್ಲಿ ಕೋವಿಡ್ ಬಂದಾಗ ಒಂದು ವರ್ಷ ಗ್ಯಾಪ್ ಆಯಿತು.
ಈ
ಆವಾಗ ನಾವು ಅಲ್ಲಿ ಚೌಟ್ರಿ ಓಪನ್ ಮಾಡಿದ್ವಿ. ಆದ್ಮೇಲೆ ಕಂಟಿನ್ಯೂ ಎರಡು ವರ್ಷಕ್ಕೆ ಒಂದೊಂದ್ಸಲ ಇಲ್ಲಿ ಕಲ್ಯಾಣ ಮಾಡ್ತಾ ಇದ್ವಿ.
ಎರಡು ವರ್ಷದಕ್ಕೆ ನಾವು ಇದೇ ಇವರು ಹೇಳಿದ್ದಾರೆ ಚೌಲ್ಟ್ರಿಯವರು, ಎಲ್ಲ ನಮಗೆ ಸಹಕಾರ ಕೊಡ್ತೀವಿ, ನೀವು ವಿಜೃಂಭಣೆ ಅಂತ ಮಾಡಿದ್ದೀವಿ, ಮಾಡಬೇಕು ಅಂತ ಇದು ಮಾಡಿದ್ದೀವಿ.
ಇದೇ ರೀತಿನೇ ಇದೇ
ನಿಮಗೆ
ನಾಗರಾಜ್ ಅಂದ್ಬಿಟ್ಟು ಈ ಟ್ರಸ್ಟಿನ ಅಧ್ಯಕ್ಷರಾಗಿದ್ದೀನಿ.
ಅಧ್ಯಕ್ಷ ತಮ್ಮ ಹೆಸರು?
ಇವರು ನಮ್ಮ ಟ್ರಸ್ಟಿ ರಾಘವೇಂದ್ರ ಅಂದ್ಬಿಟ್ಟು, ಇವರು ಆದಿನಾರಾಯಣ ಪ್ರಸಾದ್
ರಾಘವೇಂದ್ರ ಅಂತ ಇವರು
ಎಲ್ಲರೂ ಬಿಡಿ, ಎಲ್ಲರೂ ಬಿಡಿ,
ಪ್ರೆಸಿಡೆಂಟ್. ಅವರು ನಾನು ಹೇಳ್ಬಿಡ್ಲ?
ಬಿಡಿ ಎಲ್ಲರೂ.
ಓಕೆ, ನನ್ನ ಹೆಸರು ಎನ್ ಎಸ್ ನಾಗರಾಜ್. ಈ ಲಕ್ಷ್ಮೀ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದೀನಿ. ಇವರು ನಮ್ಮ ಆದಿನಾರಾಯಣ ಪ್ರಸಾದ್ ಅಂದ್ಬಿಟ್ಟು, ಇವರು ಬಂದು ಖಜಾಂಚಿ ಆಗಿದ್ದಾರೆ.
ತಾವು ಶುಭ ಕೋರಿ ಸರ್ ಪೂಜಾ ಕೈಂಕರ್ಯಕ್ಕೆ. ಹಾಂ.
ಇವರು ನಮ್ಮ ಟ್ರಸ್ಟಿ ರಾಘವೇಂದ್ರ ಅಂದ್ಬಿಟ್ಟು, ಅನಿಲ್ ಅಂದ್ಬಿಟ್ಟು ಇವರು ನಮ್ಮ ಟ್ರಸ್ಟಿ. ಆಮೇಲೆ ಅಜಯ್ ಅವಿನಾಶ್ is also, ಇವರು ನಮ್ಮ ಟ್ರಸ್ಟಿ. ಪ್ರಸನ್ನ ಕುಮಾರ್ ಇವರು ಆಲ್ಸೋ ನಮ್ಮ ಟ್ರಸ್ಟಿ ಆಗಿದ್ದಾರೆ. ನಮ್ಮ ಟ್ರಸ್ಟಿಗಳು ತುಂಬಾ ಜನ ಬಂದಿದ್ದಾರೆ.
ರಮೇಶ್ ಬಾಬು
ಇದು ಪ್ರತಿ ನಾವು ಇಲ್ಲಿ ಫಂಕ್ಷನ್ ಮಾಡಿದಾಗ ಎಲ್ಲರೂ ಸೇರ್ತಾರೆ.
ಎಲ್ಲರೂ ಸೇರ್ತಾರೆ ಸರ್.
ಅದೊಂದು ನಮ್ಮದ್ರಲ್ಲಿ ಎಲ್ಲರೂ ಬರ್ತಾರೆ, ಎಲ್ಲರೂ ಸಹಕರಿಸ್ತಾರೆ.
ನೂರಿಪ್ಪತ್ತು ಜನ ಟ್ರಸ್ಟಿಗಳಿದ್ದಾರೆ ನಮಗೆ. ಅವ್ರ ಸಹಕಾರದಿಂದನೇ ಇದೆಲ್ಲ ನಡೀತಾ ಇರೋದು.
वदनं मधुरं नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं मधुरं।